Welcome back to Navya Deviprasad new video. ಇವತ್ತಿನ ವಿಡಿಯೋ ಏನಪ್ಪ ಅಂತ ಹೇಳಿದರೆ, ಮಹಿಳಾ ದಿನಾಚರಣೆಯ ಅಂಗವಾಗಿ ನಾವು ನೆಲ್ಯಾಡಿ ಜೆಸಿಐ ಅವರು kollyottu ಅಂಗನವಾಡಿಯಲ್ಲಿ ಮಹಿಳಾ ದಿನಾಚರಣೆಯನ್ನು ಆಚರಿಸಿದೆವು. kollyottu ಅಂಗನವಾಡಿಯಲ್ಲಿ ಪ್ರತಿ ವರ್ಷ ಮಹಿಳಾ ದಿನಾಚರಣೆಯನ್ನು ಆಚರಿಸ್ತಾರೆ. ಸೊ ನಾವು ಕೂಡ ಅವ್ರ ಜೊತೆ ಸೇರ್ಕೊಂಡು ಎಷ್ಟೊಂದು ಅದ್ಭುತವಾಗಿ ಆಚರಿಸಿದೆವು ಅಂತ ಹೇಳಿ ನೋಡ್ಕೊಂಡು ಬರೋಣ.
ನಮ್ಮ ದೇಶಾದ್ಯಂತ, ಅದು ವಿಶ್ವಾದ್ಯಂತ ಕೂಡ ಆಚರಿಸುವಂತಹ ದಿನ. ಅದೇ ರೀತಿ ನಾವು ಕೂಡ ನಮ್ಮ ಪಕ್ಕದ ಅಂಗನವಾಡಿ ಕೇಂದ್ರದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ನೆರವೇರಿಸುವುದು ಅಂತ ಹೇಳಿಕೊಂಡು ತೀರ್ಮಾನಿಸಿದ್ದೇವೆ. ಆ ಪ್ರಯುಕ್ತ ನಮ್ಮ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಬಾಲ ವಿಕಾಸ ಸಮಿತಿಯ ಅಧ್ಯಕ್ಷರಾದ ಶ್ರೀಮತಿ ಪೂರ್ಣಿಮಾ ಇವರು ವೇದಿಕೆಯಲ್ಲಿ ಆಸೀನರಾಗಬೇಕಾಗಿ ಕೇಳಿಕೊಳ್ತೇನೆ. ಅದೇ ರೀತಿ ಅಂತದ್ದು ನಾವು ಪ್ರತಿ ವರ್ಷ ನಡೀತಾ ಇದ್ದೇವೆ. ನಮ್ಮೊಟ್ಟಿಗೆ ಅವರು ಕೂಡ ಈ ಸಲ ಕೈ ಜೋಡಿಸಿದ್ದಾರೆ. ಕಳೆದ ವರ್ಷ ಕೂಡ ಕೈ ಜೋಡಿಸಿದ್ರಲ್ಲ. ಇವತ್ತಿನ ಈ ಒಂದು ಕಾರ್ಯಕ್ರಮಕ್ಕೆ ಜೆಸಿಯ ಅಧ್ಯಕ್ಷರಾಗಿರುವಂತ ಮಹಿಳೆಯಾಗಿ, ಆರೋಗ್ಯ ಕೇಂದ್ರದ ಆರೋಗ್ಯ ಕಾರ್ಯಕರ್ತೆಯಾಗಿ ನಮ್ಮ ಮಾಜಿ ಜೆಸಿ ಅಧ್ಯಕ್ಷರಾಗಿರುವಂತಹ ಶ್ರೀಮತಿ ಸುಚಿತ್ರಾ ಬಂಟ್ರಿಯಾಳ್ ಇವರು ಕೂಡ ವೇದಿಕೆಯಲ್ಲಿ ಆಸೀನರಾಗಬೇಕು. ಉರಿದು ಬೆಳಗುವ ಹಣತೆಯಂತೆ ನಮ್ಮೀ ಜೀವನ ಬೆಳಗಿಸು, ನಮ್ಮೀ ಜೀವ ಅಂಗವಾಗಿ ನಮ್ಮ ಈ ವೇದಿಕೆಯಲ್ಲಿ ಆಗಮಿಸಿದಂತಹ ಎಲ್ಲರನ್ನು ಹೂಗುಚ್ಛ ನೀಡಿ ಸ್ವಾಗತಿಸಬೇಕಾಗಿ ನಮ್ಮ ವಿಜಯ ಅವರಲ್ಲಿ ಕೇಳಿಕೊಳ್ತಾ ಇದ್ದೇನೆ. ಆಶಾ ಕಾರ್ಯಕರ್ತೆ ಇದೆ. ಇವರು ಹೂಗುಚ್ಛ ನೀಡಿ ಸ್ವಾಗತಿಸಬೇಕು ಕೇಳಿಕೊಳ್ತೇನೆ.
ಜೆಸಿಐ ಇದರ ಮಹಿಳಾ ಅಧ್ಯಕ್ಷೆ ಶ್ರೀಮತಿ ಪ್ರವೀಣ್
ಅವರನ್ನು ನಮ್ಮ ಪುಟಾಣಿ ಅದ್ವಿತಾ ಇವರು ಸ್ವಾಗತಿಸಬೇಕಾಗಿ ಕೇಳಿಕೊಳ್ತೇನೆ.
ಅಧ್ಯಕ್ಷರಾದ ಸುಚಿತ್ರ ಬಂಟ್ರಿಯಾಳ್ ಇವರನ್ನು ಎಲ್ಲರ ಪರವಾಗಿ ಸ್ವಾಗತಿಸುತ್ತಿದ್ದೇನೆ.
ಈ ಒಂದು ಸಭೆಯಲ್ಲಿ ಅಶ್ವತೋಮಾ
ಸದ್ಗಮಯ, ತಮಸೋಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ.
ಮಾನವ ಸಹೋದರತೆಯು ರಾಷ್ಟ್ರಗಳ ಸಾರ್ವಭೌಮತೆಯನ್ನು.
ಮಹಿಳಾ ದಿನಾಚರಣೆ ಇದು ಜೆಸಿಐ ಮಹಿಳಾ ಜೆಸಿ ವಿಭಾಗ. ನಿಮಗೆ ಎಲ್ಲರಿಗೂ ಗೊತ್ತಿರುವಂತೆ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಮಾರ್ಚ್ 8ನೇ ತಾರೀಕಿನಂದು ನಡೆಸ್ತಾ ಬಂದಿದೆ. ಅಂದರೆ ಇದು ಅಂತಾರಾಷ್ಟ್ರೀಯ ಅಂತ ಹೇಳಿದ್ರೆ ನಮ್ಮ ದೇಶದಲ್ಲಿ ಮಾತ್ರ ಅಲ್ಲದೆ ಬೇರೆ ಹೊರ ದೇಶಗಳಲ್ಲಿಯೂ ಎಲ್ಲ ಕಡೆ ಎಲ್ಲ ದೇಶಗಳಲ್ಲಿಯೂ ಕೂಡ ಈ ಒಂದು ದಿನದಂದು ಮಾರ್ಚ್ 8ನೇ ತಾರೀಕಿನಂದು ಈ ಒಂದು ಮಹಿಳಾ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೇವೆ. ಮುಖ್ಯವಾಗಿ ಇದರ ಮುಖ್ಯ ಉದ್ದೇಶ ಏನು ಅಂತ ಹೇಳಿದ್ರೆ, ಈಗ ಈ ಒಂದು ನಮ್ಮ ಆಧುನಿಕವಾದ ಯುಗದಲ್ಲಿ ಮಹಿಳೆಯರಿಗೆ ನಾವು ಪ್ರತಿಯೊಂದು ವಿಭಾಗದಲ್ಲಿ ಪ್ರತಿಯೊಂದು ಕ್ಷೇತ್ರದಲ್ಲಿಯೂ ಕೂಡ ನಾವು ಮಹಿಳೆಯರು ಅತ್ಯುನ್ನತವಾದಂತಹ ಒಂದು ಸಾಧನೆಯನ್ನು ಮಾಡಬೇಕು. ಅವರಿಗೆ ಈಗ ಒಂದು ನಮ್ಮ ರಾಜಕೀಯ ಕ್ಷೇತ್ರದಲ್ಲಿಯೂ ನೋಡಿದಾಗೇನೆ ಮಹಿಳೆಯರಿಗೆ ಒಂದು ವಿಶೇಷವಾದ ಸ್ಥಾನವನ್ನು ಅವರಿಗೆ ಇಂತಿಷ್ಟು ಮೀಸಲಾತಿಯನ್ನು ಅಂತ ಕೊಡ್ತಾ ಬಂದೆ. ಅಂದರೆ ಮಹಿಳೆಯರು ಉನ್ನತ ಶಿಖರಕ್ಕೆ ಏರಬೇಕು, ಮಹಿಳೆಯರು ಗಂಡಸರ ಹಾಗೆ ಹೆಂಗಸರು ಕೂಡ ಮಹಿಳೆಯರೇ ಗಂಡಸರ ಹಾಗೆ ಎಲ್ಲ ಕ್ಷೇತ್ರದಲ್ಲಿಯೂ ಕೂಡ ಅವರು ಮುಂದೆ ಬರಬೇಕು ಎನ್ನುವ ಒಂದು ಉದ್ದೇಶದಿಂದ ಅಂತಾರಾಷ್ಟ್ರೀಯ ಪ್ರತಿ ದೇಶದಲ್ಲಿಯೂ ಕೂಡ ಒಂದು ಮಹಿಳೆಯರಿಗೆ ವಿಶೇಷವಾದ ಸ್ಥಾನಮಾನವನ್ನು ಕೊಡುವುದು ಈ ಒಂದು ಮಹಿಳಾ ದಿನಾಚರಣೆಯ ಉದ್ದೇಶ ಆಗಿರ್ತದೆ. ಅಂದರೆ ಪ್ರತಿ ವರ್ಷ ಕೂಡ ಇದೊಂದು ನೆನಪು ಮಾಡುವಂಥದ್ದಾಗಿ ಆಗಿರುವಂಥದ್ದಾಗಿದೆ. ಅಂದರೆ ಮಹಿಳೆಯರು ಹೇಗೆ ಪ್ರಮುಖವಾದ ಸ್ಥಾನಗಳನ್ನು ನಾವು ಪಡಿಬೇಕು, ಎಲ್ಲ ಕ್ಷೇತ್ರಗಳಲ್ಲಿ ನಾವು ಹೋರಾಟವನ್ನು ಮಾಡಬೇಕು. ಅದಕ್ಕೋಸ್ಕರವಾಗಿ ಮಹಿಳೆ ಒಂದು ನಾಲ್ಕು ಗೋಡೆಯ ನಡುವೆ ಇರುವಂಥವಳಾಗದೆ ಅವಳು ತನ್ನ ಹೊರ ಜಗತ್ತಿನಲ್ಲಿ ಪ್ರತಿ ಕ್ಷೇತ್ರದಲ್ಲಿಯೂ ಅವಳು ತಾನು ಒಂದು ಆ ಕ್ಷೇತ್ರದಲ್ಲಿ ಇದ್ದೇನೆ ಎನ್ನುವಂತಹ ಒಂದು ಒಂದು ಸ್ಥಾನಮಾನವನ್ನು ತಾನು ಗುರುತಿಸಿಕೊಳ್ಬೇಕು ಹಾಗೂ ಜನರಿಗೆ ತನ್ನ ಸ್ಥಾನಮಾನದ ಇರುವಿಕೆಯನ್ನು ಜನರ ಗಮನಕ್ಕೆ ತರಬೇಕು ಎನ್ನುವ ಒಂದು ಉದ್ದೇಶದಿಂದ ಈ ಒಂದು ಅಂತಾರಾಷ್ಟ್ರೀಯ ವಲಯದಲ್ಲಿ ಮಹಿಳೆಯರಿಗೆ ಒಂದು ಪ್ರಮುಖವಾದ ಸ್ಥಾನಮಾನವನ್ನು ಕೊಡುವುದೇ ಇದು ಒಂದು ಉದ್ದೇಶ ಆಗಿರುತ್ತದೆ. ಈಗ ಪ್ರತಿಯೊಂದು ಹೆಣ್ಣು ಒಂದು ಮಗುವಾಗಿ, ಹೆಣ್ಣು ಒಂದು ಮಗಳಾಗಿ, ಅದೇ ರೀತಿ ಹೆಣ್ಣು ಒಂದು ತಾಯಿಯಾಗಿ, ಅದೇ ರೀತಿ ಹೆಣ್ಣು ಒಂದು ಮಗಳಾಗಿ, ತಾಯಿಯಾಗಿ, ಸೊಸೆಯಾಗಿ, ಅದೇ ರೀತಿ ತಾಯಿಯಾಗಿ, ಸೊಸೆಯಾಗಿ, ಅದೇ ರೀತಿ ಒಂದು ಅಜ್ಜಿಯಾಗಿ ತನ್ನ ಒಂದು ಜೀವಮಾನದಲ್ಲಿ ತನ್ನ ಸ್ಥಾನಮಾನವನ್ನು ಯಾವ ಯಾವ ಕ್ಷೇತ್ರದಲ್ಲಿ, ಯಾವ ಯಾವ ಸಮಯದಲ್ಲಿ, ಯಾವ ಯಾವ ಅಂತಹ ಒಂದು ತನ್ನ ಸ್ಥಾನವನ್ನು ಮಾನವನ್ನು ಕೊಡಬೇಕು, ಆ ವಿಧವಾಗಿ ಅವಳು ಹುಟ್ಟಿದಂದಿನಿಂದ ಸಾಯುವವರೆಗೆ ತನ್ನ ಒಂದು ಸ್ಥಾನಮಾನವನ್ನು ತನ್ನ ಕ್ಷೇತ್ರಕ್ಕೆ, ತನ್ನ ಮನೆಯಲ್ಲಿ ಒಳಗಿರುವಾಗಿ ಆಗಿರ್ಬೋದು, ಅಥವಾ ತಾನು ದುಡಿಯುವಂತಹ ಕ್ಷೇತ್ರದಲ್ಲಿ ಆಗಿರ್ಬೋದು, ಅಥವಾ ತನ್ನ ಒಂದು ವ್ಯಾಪ್ತಿಯಲ್ಲಿ ಆಗಿರ್ಬೋದು, ತನ್ನ ಒಂದು ಸ್ಥಾನಮಾನವನ್ನು ಅವಳು ಜನರಿಗೆ ಕೊಡ್ತಾ ಬಂದಿದ್ದಾಳೆ. ಈಗ ಒಂದು ಮನೆಯಲ್ಲಿ ಒಂದು ದೇಶಕ್ಕೆ ಹೇಗೆ ಸೈನ್ಯವು ಅತಿ ಮುಖ್ಯವಾಗಿದೆಯೋ, ಅಂದರೆ ದೇಶಕ್ಕೆ ಒಂದು ಸೈನ್ಯ ಭದ್ರತೆಗೋಸ್ಕರ ಹೇಗೆ ಮುಖ್ಯವಾಗಿ ಬೇಕು, ಅದೇ ರೀತಿ ಒಂದು ಕುಟುಂಬಕ್ಕೆ ಅಥವಾ ಒಂದು ಮನೆಗೆ ಅಥವಾ ಒಂದು ತನ್ನ ಮನೆಯೊಳಗಿರ್ಬೋದು ಅಥವಾ ಹೊರ ಜಗತ್ತಿಗೆ ಹೆಣ್ಣಿನ ಅವಶ್ಯಕತೆ ಅತಿ ಹೆಚ್ಚಾಗಿರ್ತದೆ. ಯಾವುದೇ ಒಂದು ನಾವು ಎಲ್ಲಿ ಬೇಕಾದ್ರೂ ಹೋಗಿ ನೋಡುವ ಹೆಣ್ಣಿಗೆ ಒಂದು ಸ್ಥಾನಮಾನವನ್ನು ಕೊಡ್ತಾ ಬಂದಿದ್ದಾರೆ. ಅಂದರೆ ಅನಾದಿ ಕಾಲದಿಂದಲೂ ಪುರಾತನ ಕಾಲದಿಂದಲೂ ಸ್ತ್ರೀಯಿಗೆ ಒಂದು ವಿಶೇಷವಾದ ಸ್ಥಾನಮಾನ ಇದೆ. ಅದಕ್ಕೋಸ್ಕರವಾಗಿ ನಾವು ದೇವರನ್ನು ನಾನಾ ರೂಪದಲ್ಲಿ ಅವರನ್ನು ಸ್ತ್ರೀಯನ್ನು ದೇವರ ರೂಪದಲ್ಲಿ ನಾನಾ ರೂಪದಲ್ಲಿ ನಾವು ಆರಾಧಿಸ್ತಾ ಬರ್ತೇವೆ.
ಮಹಿಳಾ ದಿನಾಚರಣೆಯ ಅಂಗವಾಗಿ ಮಹಿಳಾ ಸಾಧಕಿಯೋರ್ವರಿಗೆ ಇದೀಗ ಸನ್ಮಾನ ಕಾರ್ಯಕ್ರಮ ನಡೀಲಿಕ್ಕಿದೆ. ನಾವೆಲ್ಲರೂ ಕೂಡ ಈಗ ನೋಡ್ಬೋದು ಈ ಸನ್ಮಾನ ಕಾರ್ಯಕ್ರಮವನ್ನು.
ಬನ್ನಿ, ಒಂದು ಜನ.
ವೇದಿಕೆಯಲ್ಲಿರುವ ಮಹಿಳಾ ಜೆಸಿಯ ಈ ವರ್ಷದ ಅಧ್ಯಕ್ಷರು, ಕಾರ್ಯದರ್ಶಿಯವರೇ ಹಾಗೂ ಕಾರ್ಯಕ್ರಮದ ಸಂಪನ್ಮೂಲ ವ್ಯಕ್ತಿಗಳಾದ ಲೀಲಾ ಮೇಡಮ್ ಅವರೇ ಹಾಗೂ ಶಕ್ತಿ ಹಾಗೂ ಮಕ್ಕಳ ಬಾಲ ವಿಕಾಸ ಸಮಿತಿಯ ಅಧ್ಯಕ್ಷರು, ಅಂಗನವಾಡಿ ಅವರೇ ಹಾಗೂ ಸೇರಿರುವಂತಹ ಎಲ್ಲ ಮಹಿಳಾ ಶಕ್ತಿಗಳು ಎಲ್ಲರಿಗೂ ಕೂಡ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಯತ್ರ ನಾರ್ಯಂತೆ ಪೂಜಂತೆ ರಮಂತೆ ತತ್ರ ದೇವತಾ ಎಂಬ ಮಾತೊಂದಿದೆ. ಎಲ್ಲಿ ಮಹಿಳೆಯರನ್ನು ಪೂಜಿಸ್ತಾರೆ, ಗೌರವಿಸ್ತಾರೆ, ಅಲ್ಲಿ ದೇವತೆಗಳು ನೆಲೆಸ್ತಾರೆ ಅಂತ. ನಮ್ಮನ್ನು ಯಾರು ಪೂಜೆ ಮಾಡುವುದು ಬೇಡ ಅಲ್ವಾ? ನಮ್ಮ ಮನಸ್ಸನ್ನ ನಮ್ಮ ಮನೆಯವರಾಗ್ಲಿ ನಮ್ಮ ಹತ್ತಿರದವರಾಗ್ಲಿ ಅರ್ಥ ಮಾಡಿಕೊಂಡ್ರೆ ಸಾಕು, ಅಷ್ಟೇ ನಮಗೆ ಕೊಡುವಂತ ಬೆಲೆ ಮತ್ತು ಗೌರವ. ನಮ್ಮನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲ, ಅದೇ ನಮಗೆ ನೋವಾಗ್ತದೆ. ನಾವು ಎಷ್ಟು ಕಷ್ಟಪಡ್ತೇವೆ, ಏನೆಲ್ಲ ಮಾಡ್ತೇವೆ, ಪ್ರತಿ ಒಂದು ಕ್ಷಣ ಕ್ಷಣ ಕೂಡ ನಾವು ಇನ್ನೊಬ್ಬರಿಗಾಗಿಯೇ ಬದುಕ್ತೇವೆ. ನಿಮಗೆ ಗೊತ್ತಿದೆ, ನೀವೆಲ್ಲರೂ ತಾಯಂದಿರಿ. ನಾವು ಎದ್ದ ತಕ್ಷಣ ನಮಗಾಗಿ ನಾವು ಕೇಳುವುದಿಲ್ಲ, ನಮ್ಮ ಗಂಡಂದಿರಿಗೆ, ನಮ್ಮ ಮಕ್ಕಳಿಗೆ, ನಮ್ಮ ಮನೆಗೆ ಮಾತ್ರ ನಾವು ಪ್ರಾರ್ಥನೆ ಮಾಡ್ತೇವೆ. ನಮಗಾಗಿ ಅಂತ ಕೇಳುವುದು ಯಾವಾಗಲೂ ಇಲ್ಲ. ನಾವು ಪ್ರತಿಯೊಂದು ಕ್ಷಣವನ್ನು ಕೂಡ ನಾವು ಇನ್ನೊಬ್ಬರಿಗೆ ಮೀಸಲಾಗಿಡ್ತೇವೆ. ಆದ್ರೆ ನಮ್ಮ ಇವರು ಹೇಳಿದ್ರು ನಾವು ಒತ್ತಡದಲ್ಲಿ ಇರ್ತೇವೆ ಅಂತ. ಹೆಚ್ಚಾಗಿ ಒತ್ತಡದಲ್ಲಿ ಇರ್ಲಿಕ್ಕೆ ಕಾರಣ ಯಾಕೆಂದ್ರೆ ಹಿಂದೆ ಮನೆ ತುಂಬಾ ಜನ ಇದ್ರು, ನಮ್ಮ ಕೆಲಸಗಳೆಲ್ಲ ಹಂಚಿ ಹೋಗ್ತಾ ಇತ್ತು. ಈಗ ಎಲ್ಲ ಕೆಲಸಗಳನ್ನು ನಾವು ಒಬ್ಬರೇ ಮಾಡೋದ್ರಿಂದ ಸ್ವಲ್ಪ ಒತ್ತಡ ಜಾಸ್ತಿ ಆಗ್ತದೆ. ಇದನ್ನು ನಮ್ಮ ಹಳ್ಳಿ ಪ್ರದೇಶದಲ್ಲಿ ನಮ್ಮಂತಹ ಮಹಿಳೆಯರಿಗೆ ಅದು ಗೊತ್ತಾಗ್ತದೆ. ಮಾನಸಿಕ ಒತ್ತಡಕ್ಕೆ ಕಾರಣ ಯಾಕೆಂದ್ರೆ ಇದು ನಿಮಗೆ ಕೂಡ ಅರ್ಥ ಆಗಿರ್ಬೋದು. ಯಾಕೆಂದ್ರೆ ಹಿಂದೆಲ್ಲ ನಾವೆಲ್ಲ ಸೇರಿಕೊಂಡು ಮಾಡ್ತಾ ಇದ್ದೀವಿ ಕೆಲಸವನ್ನೆಲ್ಲ. ಹಳ್ಳಿಯಲ್ಲಿ, ಪೇಟೆಯಲ್ಲಿ ಕೆಲಸ ಇರುವುದಿಲ್ಲ ಹೆಚ್ಚಾಗಿ, ಅಡಿಗೆ ಮಾಡೋದು ಮತ್ತು ಸ್ವಲ್ಪ ಕ್ಲೀನ್ ಮಾಡೋದು ಮತ್ತೆ ಏನಾದರೂ ಮಾಡ್ಬೋದು. ಆದ್ರೆ ನಮ್ಮಂಥವರಿಗೆ ಒತ್ತಡ ಆಗುದಂದ್ರೆ ಇದೆ, ಅಂದ್ರೆ ಎಲ್ಲರೂ ಸೇರಿ ಮಾಡುವಂತ ಕೆಲಸವನ್ನ ನಾವು ಒಬ್ಬೊಬ್ಬರೇ ಮಾಡೋದ್ರಿಂದ ನಮಗೆ ಒತ್ತಡ ಆಗ್ತದೆ. ಈ ಒತ್ತಡವನ್ನ ಕಡಿಮೆ ಮಾಡ್ಲಿಕ್ಕೆ ಇವರು ಹೇಳಿದ್ರು, ಇಂತಹ ಒಂದು ಸ್ತ್ರೀ ಶಕ್ತಿ ಇರ್ಬೋದು ಅಥವಾ ಯಾವುದೇ ಒಂದು ಸಂಘ ಸಂಸ್ಥೆಗೆ ಸೇರಿ ಒಂದು 4 ಜನರಲ್ಲಿ ಮಾತಾಡಿದಾಗ ನಮ್ಮ ಮನಸ್ಸು ಸ್ವಲ್ಪ ಹಗುರ ಆಗ್ತದೆ. ಈಗ ನಮ್ಮಲ್ಲಿ ಕೂಡ ಒಂದು ಮಹಿಳಾ ಮಂಡಲ ಅಂತ ಇದೆ. ನಾವು ಕೂಡ ಒಮ್ಮೆ ತಿಂಗಳಿಗೊಮ್ಮೆ ಸೇರಿದಾಗ ನಾವು ಅಲ್ಲಿ ನಮ್ಮ ಮಹಿಳಾ ಮಂಡಲದ ವಿಷಯವನ್ನು ಮಾತಾಡೋದಿಲ್ಲ ಹೆಚ್ಚಾಗಿ. ನಮ್ಮದು
ಅದರಲ್ಲಿ ವಿಜೇತರಾಗಿರುವಂತಹ ಶ್ರೀಮತಿ ಭವ್ಯ ಇವರಿಗೆ ಬಹುಮಾನವನ್ನು ನಮ್ಮ ಮಾಜಿ ಅಧ್ಯಕ್ಷೆ ಜೆಸಿ ಅವರು ನೀಡಬೇಕಾಗಿ ಹೇಳಿಕೊಡ್ತೇನೆ.
ಮತ್ತೆ ಮಗುವಿಗೆ ಮನ್ನಿ ಮಾಡಿ ಕೊಡ್ಲಿಕ್ಕೆ ಇದನ್ನು ಕೊಡುವ ವಿಧಾನದಲ್ಲಿ ಒಂದು ಚಂದ ಅಪ್ಪ ಮಾಡಿ ಕೊಟ್ಟಿದ್ದಾರೆ. ಯಾರು? ರಂಜಿತಾ ಬರಮ್ಮ.
ಅಕ್ಕಿ ಮತ್ತೆ ಈ ಬೆಲ್ಲ ಮತ್ತೆ ಈ ಪುಷ್ಟಿ ಹುಡಿ ಒಟ್ಟಿಗೆ ಹಾಕಿ, ಬಾಳೆಹಣ್ಣು ಹಾಕಿ ಮಿಕ್ಸಿಯಲ್ಲಿ ಕಡ್ದೆ. ಕಡ್ದು ಆಮೇಲೆ ಅದಕ್ಕೆ ಒಂದು ಏಲಕ್ಕಿ ಹುಡಿ ಮತ್ತೆ ತುಪ್ಪದಲ್ಲಿ ತೆಂಗಿನಕಾಯಿ ಎಳ್ಳು ಮಿಕ್ಸ್ ಮಾಡಿ ಫ್ರೈ ಮಾಡಿ ಹಾಕಿ, ಈಸ್ಟು ಹಾಕಿ ಮಿಕ್ಸ್ ಮಾಡಿ ಇಟ್ಟಿದ್ದೆ. ಮತ್ತೆ ಒಂದು 2 ಗಂಟೆ ಆದಮೇಲೆ ಉಣ್ಣಿಯಪ್ಪ ಪಾತ್ರೆ ಉಂಟಲ್ಲ, ಅದರಲ್ಲಿ ಎಣ್ಣೆ ಹಚ್ಚಿ ಒಂದೊಂದು ಸ್ಪೂನ್ ಹಾಕಿ ಲೋ ಫ್ಲೇಮಲ್ಲಿ ಹಾಕಿ ಬೇಯಿಸಬೇಕು.
ಈಗ ಅಪ್ಪ ಎಲ್ಲಿದ್ದು?
ದೇಶಗಳಲ್ಲಿ ಆಚರಣೆ ಮಾಡ್ತಾರೆ. ಎಲ್ಲರೂ ಒಟ್ಟುಗೂಡಿ, ಒಂದು ಮಹಿಳೆಯರು ಒಟ್ಟುಗೂಡಿ ಆಚರಣೆ ಮಾಡುದು ಅಂತ ಹೇಳಿದ್ರೆ ವಿಶೇಷವಾಗಿ ಅದು ಮಹಿಳಾ ದಿನಾಚರಣೆ ಆಚರಣೆ ಮಾಡುದು. ಎಲ್ಲರೂ ಖುಷಿ ಖುಷಿಯಾಗಿ ಮನೆಯಲ್ಲಿ ಆಗಲಿ ಹೊರಗಡೆ ಸಂಸ್ಥೆ ಸಂಘ ಸಂಸ್ಥೆಗಳಲ್ಲಿ ಬಂದು ಖುಷಿ ಖುಷಿಯಾಗಿ ಇರಬೇಕು ಅಂತ ಹೇಳಿ ಒಂದು ಉದ್ದೇಶದಿಂದ ಈ ಒಂದು ಆಚರಣೆಯನ್ನು ಎಲ್ಲ ಕಡೆ ಮಾಡ್ತಾ ಇದ್ದಾರೆ. ನಾನು ಹೇಳುದಂತ ಹೇಳಿದ್ರೆ ಎಲ್ಲರೂ ಪ್ರತಿ ಹೆಂಗಸರು, ಪ್ರತಿ ಮಹಿಳೆಯರು ಎಲ್ಲರೂ ಯಾವತ್ತೂ ಖುಷಿ ಖುಷಿಯಾಗಿರ್ಬೇಕು. ತಲೆಯಲ್ಲಿ ಯಾವುದೇ ಕೆಟ್ಟ ಆಲೋಚನೆಗಳನ್ನು ಇಟ್ಕೊಳ್ಳದೆ ಮನೆಯಲ್ಲಿ ಆಗ್ಲಿ ಯಾರೇ ಬರಲಿ, ನಿಮ್ಗೆ ಯಾರೇ ಏನು ಹೇಳ್ತಾ ಇದ್ರು ನೀವು ಖುಷಿ ಖುಷಿಯಾಗಿರ್ಬೇಕು. ನಿಮಗೆ ಹೊರಗಡೆಯಿಂದ ಅಥವಾ ಮುಂದೆ ಯಾರು ಎದುರುಗಡೆ ಮಾತಾಡ್ತಾರೆ, ನಾವು ಸ್ಟ್ರಾಂಗ್ ಆಗಿರ್ಬೇಕು ಮಹಿಳೆಯರು ಯಾವಾಗಲೂ ಹಾಗೆ ಹೇಳ್ತಾ ಮತ್ತೆ.
ಮಹಿಳಾ ದಿನಾಚರಣೆಯ ವಿಡಿಯೋ ಹೇಗಿತ್ತು ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಬಾಯ್ ಬಾಯ್.